Hello friends, welcome to Kannada voice over. ಜಿಯಾಳ ಸಾವಿಗೆ ಹ್ಯಾನ ಜಿನ್ಸೋ ಕಾರಣರಲ್ಲ ಅಂತ ಗೊತ್ತಾದ ಮೇಲೆ ಲೀ ಕಳುಹಿಸಿದಂತಹ ನಾಯಿ ಕಣ್ಮರೆ ಆಗೋದನ್ನ ತೋರಿಸಿ ಲಾಸ್ಟ್ ಎಪಿಸೋಡ್ ಎಂಡ್ ಆಗಿದ್ದಲ್ವಾ. ಅದಲ್ಲದೆ ಲೀ ಎರೇಸ್ ಮಾಡಿದಂತಹ ಹ್ಯಾನಾಳ ಮೆಮೊರಿ ರಿಕವರ್ ಆಗುತ್ತೆ. ಇದರಿಂದ ತಾನು ಮತ್ತೆ ಜಿನ್ಸೋ ಎಷ್ಟರ ಮಟ್ಟಿಗೆ ಲವ್ ಮಾಡ್ತಿದ್ವಿ ಅಂತ ಗೊತ್ತಾಗುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಹಲವಾರು ದಿನಗಳ ನಂತರ ಒಂದು ಸ್ಕ್ರೀನ್ ಪ್ಲೇ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸೋದಕ್ಕೆ ಮೂರು ಹುಡುಗಿಯರು ಹ್ಯಾನಾಳ ಸಹಾಯ ಕೇಳಿ ಹೋಗ್ತಿರೋದನ್ನ ತೋರಿಸುತ್ತಾರೆ. ಸೇಮ್ ಟೈಮ್ ಸ್ಟಾಫ್ ರೂಮ್ ಅಲ್ಲಿ ನಮ್ಮ ಫ್ರೆಂಡ್ ಮಿಸ್ ತುಂಬಾ ಕೋಪದಲ್ಲಿರುತ್ತಾಳೆ. ಕಾರಣ ಹೊಸದಾಗಿ ಬಂದಂತಹ ಪ್ರಿನ್ಸಿಪಲ್ ಇಷ್ಟ ಆಗಿರೋದಿಲ್ಲ. ನಮ್ಮ ಹಳೆ ಪ್ರಿನ್ಸಿಪಲ್ ಮತ್ತೆ ಲೀಸರ್ ಒಟ್ಟಿಗೆ ರಿಸೈನ್ ಮಾಡಿ ಹೋದ್ರ ಅಂತ ಕೇಳಿದಾಗ ಗೊತ್ತಿಲ್ಲ ಎಂದು ಹ್ಯಾನಾ ಹೇಳ್ತಾಳೆ. ಹಾಗೆ ಜಿನ್ಸೋನ ಬರ್ಡೇಗೆ ಯಾವ ಗಿಫ್ಟ್ ಕೊಡಬೇಕು ಅಂತ ಆಲೋಚಿಸುತ್ತಿರುವಾಗ ಆ ಮೂವರು ಅವಳ ಹತ್ತಿರ ಬರೆಯೋದು. ಹ್ಯಾನಾ ಹಾಗೆ ಅವರೊಂದಿಗೆ ಹೋಕೆ ಹೇಳ್ತಾಳೆ. ಅಲ್ಲಿಂದ ಸೀನ್ ಕಟ್ ಆಗಿ ನಮ್ಮ ಮೇಕಪ್ ರಾಣಿನ ತೋರಿಸುತ್ತಾರೆ. ತನ್ನ ಬಾಯ್ ಫ್ರೆಂಡ್ ಕೊಟ್ಟಂತಹ ಡೈಮಂಡ್ ರಿಂಗ್ ನ ಫ್ರೆಂಡ್ ಮಿಸ್ ಗೆ ತೋರಿಸಿಕೊಟ್ಟಿರುತ್ತಾಳೆ. ಮೇಕಪ್ ರಾಣಿಗೆ ಬಾಯ್ ಫ್ರೆಂಡ್ ಇರುವಂತಹ ವಿಷಯ ಫ್ರೆಂಡ್ ಮಿಸ್ ಗೆ ಈಗ ಗೊತ್ತಾಗೋದು. ನನ್ನ ಬಾಯ್ ಫ್ರೆಂಡ್ ತುಂಬಾ ಸಾಫ್ಟ್ ಗೊತ್ತಾ, ಅವರೊಂದು ಪಪಿಯ ಹಾಗೆ ಎಂದು ಮೇಕಪ್ ರಾಣಿ ಹೇಳ್ತಾಳೆ. ಈ ಕಡೆ ಅವರಿಬ್ಬರು ಮಕ್ಕಳ ಕಣ್ಣಿಗೆ ಬೀಳದ ಹಾಗೆ ಲವ್ ಮಾಡ್ತಿರುತ್ತಾರೆ. ಯಾರು ನೋಡಿಲ್ಲ ಅಂತ ಲವ್ ಮಾಡ್ತಿರುವಾಗ ಇವರ ಈ ಸೀಕ್ರೆಟ್ ಲವ್ ನ ನಿಲ್ಲಿಸುವುದಕ್ಕಾಗಿಲ್ವಾ ಎಂದು ಕೇಳಿ ಫ್ರೆಂಡ್ ಮಿಸ್ ಅಲ್ಲಿಂದ ಹೋಗ್ತಾರೆ. ಹ್ಯಾನಾ ಹಾಗೆ ಮನೆಗೆ ಬಂದ ನಂತರವೂ ಜಿನ್ಸೋಗೆ ಬರ್ಡೇಗೆ ಸರ್ಪ್ರೈಸ್ ಕೊಡುವಂತಹ ಟೆನ್ಷನ್ ಅಲ್ಲಿ ಇರುತ್ತಾಳೆ. ಆನ್ಲೈನ್ ನಲ್ಲಿ ಇರುವಂತಹ ಸರ್ಪ್ರೈಸ್ ಬೋರ್ ಆದ್ದರಿಂದ ಹ್ಯಾನಾ ಅಕ್ಕನೊಂದಿಗೆ ಕೇಳ್ತಾಳೆ. ಅಮ್ಮನ ಶಾಪ್ಗೆ ಜಿನ್ಸೋನ ಕರೆದುಕೊಂಡು ಹೋಗೋದಕ್ಕೆ ಅಕ್ಕ ಹೇಳ್ತಾಳೆ. ಹಾಗೆ ನೀನು ಜಿನ್ಸೋನ ಶಾಪ್ಗೆ ಕರೆದುಕೊಂಡು ಬಂದು ಫ್ರೈಡ್ ಚಿಕನ್ ನ ಕೊಡು. ಜಿನ್ಸೋ ಹಾಗೆ ಅದನ್ನ ತಿನ್ನುವಾಗ ಇದರಲ್ಲಿ ನಮ್ಮ ಶಾಪ್ ನ ಚಿಕನ್ ಯಾವುದೆಂದು ಕೇಳಿ ಅಮ್ಮ ಅವನ ಹೆದರಿಸಿದಾಗ ನಾನು ಜಿನ್ಸೋಗೆ ಇರುವಂತಹ ಸರ್ಪ್ರೈಸ್ ಕೇಕ್ ನ ತರ್ತೇನೆಂದು ಅಕ್ಕ ಹೇಳಿದಾಗ ಅಯ್ಯೋ ಇದು ಬೇಡ ಎಂದು ಹ್ಯಾನಾ ಹೇಳ್ತಾಳೆ. ಹಾಗಿದ್ದರೆ ನಾವು ಪುನಃ ಒಂದಾದಂತಹ ಆ ಮೌಂಟೈನ್ ನ ಮೇಲೆ ಸೆಲೆಬ್ರೇಷನ್ ಮಾಡೋಣ ಅಂದಾಗ ಈ ಐಡಿಯಾ ಚೆನ್ನಾಗಿಲ್ಲ ಎಂದು ಅಕ್ಕ ಹೇಳಿ ನೀನೇ ಕಂಡು ಹಿಡಿ ಅಂತ ಹೇಳಿ ಅಕ್ಕ ಅಲ್ಲಿಂದ ಹೋಗ್ತಾಳೆ. ಮಾರನೇ ದಿನ ಚೋಹಿನ್ ಅಪ್ಪ ಮತ್ತೆ ಅಮ್ಮನ ಒಪ್ಪಿಸೋದಕ್ಕೆ ಅವರ ಮನೆಗೆ ಬರ್ತಾರೆ. ಇಷ್ಟು ವರ್ಷದ ತನಕ ಚೋಹಿನ್ ಅವರಿಗೆ ಸ್ವಂತ ಮಗನ ಹಾಗೆ ಇದ್ದ, ನೀವು ನಮ್ಮ ಅಳಿಯನಾಗ್ತೀಯಾ ಎಂದು ನಾವು ಕನಸಲ್ಲಿ ಅಂದುಕೊಂಡಿಲ್ಲ ಎಂದು ಅಮ್ಮ ಹೇಳ್ತಾರೆ. ಹಾಗೆ ಅಮ್ಮ ಚೋಹಿನೊಂದಿಗೆ ಕ್ವಶನ್ಸ್ ಕೇಳ್ತಾರೆ. ಹಳೆ ಗರ್ಲ್ ಫ್ರೆಂಡ್ ಯಾಕೆ ನಿನ್ನೊಂದಿಗೆ ಬ್ರೇಕಪ್ ಮಾಡಿದೆಂದು ಅಮ್ಮ ಕೇಳಿದಾಗ ಬ್ರೇಕಪ್ ಆಗೋದಕ್ಕೆ ಕಾರಣ ಅಕ್ಕ ಎಂದು ಇವರಿಗೆ ಈಗ ಗೊತ್ತಾಗೋದು. ಲವ್ ಮಾಡ್ತಿರುವಾಗ ಅಕ್ಕ ಅವನೊಂದಿಗೆ ಇರೋದು ನಮ್ಮ ಎಕ್ಸ್ ಗೆ ಇಷ್ಟ ಇರೋದಿಲ್ಲ. ಹಾಗೆ ಕೊನೆಗೆ ಅವರಿಬ್ಬರ ಮದುವೆಗೆ ಪ್ಯಾರೆಂಟ್ಸ್ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಈ ಕಡೆ ನಮ್ಮ ಅಂಕಲ್ ಒಂದು ಡೇಟ್ ಗೆ ಬಂದಿರೋದನ್ನ ತೋರಿಸುತ್ತಾರೆ. ಅಂಕಲ್ ನ ಗರ್ಲ್ ಫ್ರೆಂಡ್ ಬೇರೆ ಯಾರು ಅಲ್ಲ, ಅದು ನಮ್ಮ ಮೇಕಪ್ ರಾಣಿಯಾಗಿರುತ್ತಾಳೆ. ಪ್ರಿನ್ಸಿಪಲ್ ಅವತ್ತು ಕೊಟ್ಟಂತಹ ಶಾಪ ಕಾರಣ ಸೌಂಡ್ ಹೋಗಿರುತ್ತಲ್ವಾ, ಇದರಿಂದ ಅಂಕಲ್ ಅವರೊಂದಿಗೆ ಮಾತನಾಡುವುದಿಲ್ಲ. ಪದೇ ಪದೇ ಗಿಫ್ಟ್ ನ ಕೊಟ್ಟು ಅವಳನ್ನ ಖುಷಿ ಪಡಿಸುತ್ತಿರುತ್ತಾನೆ. ಹಾಗೆ ಇದರ ಮಧ್ಯ ಊಟ ಗಂಟಲಲ್ಲಿ ಸಿಕ್ಕಾಕೊಂಡ ಕಾರಣ ಸೌಂಡ್ ಮಾಡಬೇಕಾಗಿ ಬರುತ್ತೆ. ಅಂಕಲ್ ಡಾಗ್ ನ ಹಾಗೆ ಬೊಗಳದನ್ನ ಕಂಡು ನಮ್ಮ ಮೇಕಪ್ ರಾಣಿ ಹೆದರಿ ಬೇಗ ಅಲ್ಲಿಂದ ಓಡಿ ಹೋಗ್ತಾಳೆ. ಅಲ್ಲಿಂದ ಸೀನ್ ಕಟ್ ಆಗಿ ಜಿನ್ಸೋನ ತೋರಿಸುತ್ತಾರೆ. ಅವರಿಬ್ಬರು ಒಟ್ಟಿಗೆ ಒಂದು ಪೆಟ್ ಶಾಪ್ ಗೆ ಬಂದಿರುತ್ತಾರೆ. ಜಿನ್ಸೋಗೆ ಡಾಗ್ ಮೇಲಿರುವಂತಹ ಭಯ ಸ್ವಲ್ಪ ಕಡಿಮೆ ಆಗಿರುತ್ತೆ. ಹಾಗಿರುವಾಗ ಆ ಶಾಪ್ ಗೆ ಹೊಸದಾಗಿ ಬಂದಂತಹ ಡಾಗ್ ನ ಜಿನ್ಸೋ ನೋಡ್ತಾನೆ. ಅದನ್ನ ಕಂಡ ತಕ್ಷಣ ಇಷ್ಟ ಆದ ಕಾರಣ ಆ ಡಾಗ್ ನ ವಾಕಿಂಗ್ ಕರೆದುಕೊಂಡು ಹೋಗೋದಲ್ಲದೆ ಟಚ್ ಮಾಡಿ ನೋಡ್ತಾನೆ. ಆ ಡಾಗ್ ಗೆ ಹೆಸರಿಲ್ಲ ಅಂತ ಗೊತ್ತಾದಾಗ ದುಗ್ಗೆಂಬ ಹೆಸರಲ್ಲಿ ಆ ಡಾಗ್ ನ ಕರೀತಾರೆ. ಹಾಗೆ ಅವರಿಬ್ಬರು ಮಾತನಾಡುತ್ತಾ ಟೈಮ್ ಸ್ಪೆಂಡ್ ಮಾಡ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಹ್ಯಾನಲ ಚಿಂತೆ ಗಿಫ್ಟ್ ಆಗಿರುತ್ತದೆ. ಅವರಿಬ್ಬರ ಮೆಮೊರಿ ಯೋಚಿಸಿ ಜಿನ್ಸೋಗೆ ಯಾವ ಗಿಫ್ಟ್ ಕೊಟ್ಟರೆ ಹ್ಯಾಪಿ ಆಗೋದು ಅಂತ ಆಲೋಚಿಸಿ ಕೊನೆಗೆ ಯಾವುದು ಒಂದನ್ನ ರೆಡಿ ಮಾಡ್ತಿರುತ್ತಾಳೆ. ನನಗೆ ಸಿಕ್ಕಂತಹ ಬೆಲೆ ಬಾಳುವಂತಹ ಗಿಫ್ಟ್ ನೀನೆಂದು ಜಿನ್ಸೋ ಹ್ಯಾನಳೊಂದಿಗೆ ಮುಂಚೆ ಹೇಳಿರುತ್ತಾನೆ. ಹಾಗೆ ಸೀನ್ ಕಟ್ ಆಗಿ ಮಾರನೇ ದಿನ ಜಿನ್ಸೋನ ಹುಡುಕುತ್ತಾ ಒಂದು ಲೇಡಿ ಶಾಲೆಗೆ ಬಂದಿರೋದನ್ನು ತೋರಿಸುತ್ತಾರೆ. ಆ ಲೇಡಿ ಮ್ಯಾಟ್ರಮೋನಿ ಸ್ಟಾಫ್ ಆದ ಕಾರಣ ಜಿನ್ಸೋ ಇಲ್ಲಿ ಇಲ್ಲ ಎಂದು ಹ್ಯಾನಾ ಹೇಳ್ತಾಳೆ. ಹಾಗಿರುವಾಗ ಆ ಲೇಡಿ ಜಿನ್ಸೋನ ಕಂಡು ಬೇಗ ಅವನ ಹತ್ತಿರ ಬರ್ತಾಳೆ. ಆ ಲೇಡಿ ಕಾರ್ಯಗಳನ್ನ ವಿವರಿಸಿದಾಗ ನಾನೀಗ ಸಿಂಗಲ್ ಅಲ್ಲ, ನನಗೆ ಗರ್ಲ್ ಫ್ರೆಂಡ್ ಇದ್ದಾಳೆ ಎಂದು ಜಿನ್ಸೋ ಹೇಳ್ತಾನೆ. ಆ ಲೇಡಿಗೆ ನಮ್ಮ ಜಿನ್ಸೋ ಮೇಲೆ ಕ್ರಶ್ ಆಗಿ ತನ್ನ ದಾರಿಗೆ ತರೋದಕ್ಕೆ ಟ್ರೈ ಮಾಡ್ತಿರೋದನ್ನ ಕಂಡು ಬೇಗ ಇಲ್ಲಿಂದ ಹೋಗುವಂತ ಜಿನ್ಸೋ ಹೇಳ್ತಾನೆ. ಅದೇ ಸಮಯ ಟೀಚರ್ಸ್ ಆ ಲೇಡಿನ ಬಿಡದೆ ಅವಳೊಂದಿಗೆ ಡೇಟ್ಗೆ ಹೋಗೋದಕ್ಕೆ ಜಿನ್ಸೋನ ಫೋರ್ಸ್ ಮಾಡ್ತಿರುತ್ತಾಳೆ. ಇದೆಲ್ಲ ನೋಡಿ ಹ್ಯಾನ ಪಕ್ಕದಲ್ಲೇ ನಿಂತಿರುತ್ತಾಳೆ. ಅವರೊಂದಿಗೆ ಹ್ಯಾನ ರಿಯಾಕ್ಟ್ ಮಾಡದೆ ನಿಂತಿರೋದನ್ನ ಕಂಡು ನಮ್ಮ ಜಿನ್ಸೋಗೆ ಕೋಪ ಬಂದು, ಹ್ಯಾನ ನಿನಗೆ ಬಾಯಲ್ಲಿ ನಾಲಿಗೆ ಇಲ್ವಾ? ಅವರೆಲ್ಲರೂ ಸೇರಿ ನನ್ನ ಡೇಟ್ಗೆ ಹೋಗೋದಕ್ಕೆ ಫೋರ್ಸ್ ಮಾಡ್ತಿರುವಾಗ ನೀನಲ್ವಾ ನಮ್ಮ ಕಾರ್ಯ ಅವರೊಂದಿಗೆ ಹೇಳಬೇಕಾಗಿದ್ದು, ನಮಗೆ ನಮ್ಮ ವಿಷಯ ಅವರೊಂದಿಗೆ ಈಗ ಹೇಳಬೇಕೆಂದು ಹೇಳಿ ಹ್ಯಾನನ್ನ ಕರೆದುಕೊಂಡು ಬರ್ತಾನೆ. ಹಾಗೆ ಅವರಿಬ್ಬರು ಅವರ ಹತ್ತಿರ ಬಂದಾಗ ಟೀಚರ್ಸ್ ಮಾಡಿದಂತಹ ಡ್ರಾಮಾ ಇದೆಂದು ಗೊತ್ತಾಗೋದು. ಫ್ರೆಂಡ್ ಮಿಸ್ಗೆ ಮತ್ತೆ ಕೊಲೀಗ್ಸ್ಗೆ ಇವರ ಪ್ರೀತಿ ಮೊದಲೇ ಗೊತ್ತಿತ್ತು ಎಂದು ಹೇಳಿದಾಗ ನಮ್ಮ ಜಿನ್ಸೋಗೆ ಮತ್ತೆ ಹ್ಯಾನಾಳಿಗೆ ನಾಚಿಕೆ ಆಗುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಜಿಯಾನ ತೋರಿಸುತ್ತಾರೆ. ಓಯಿಲ್ ಅವಳೊಂದಿಗೆ ಸದಾ ಸಮಯ ಜೊತೆಗಿರುತ್ತಾನೆ. ಊಟ ಮಾಡಿ ಸ್ಟಡಿ ಮಾಡಿದ್ರೆ ಆಗಲ್ವಾ, ಓದಕ್ಕಾಗದೆ ಸತ್ತೋದಂತಹ ಆತ್ಮ ನಿನ್ ಮೇಲೆ ಪ್ರವೇಶಿಸಿದ್ಯಾ ಎಂದು ಕೇಳಿ ಓಯಿಲ್ ಜಿಯಾನ ಗೇಲಿ ಮಾಡ್ತಿರುತ್ತಾನೆ. ಆಗ ಓಯಿಲ್ನೊಂದಿಗೆ ನಮ್ಮ ಹಳೆ ಪ್ರಿನ್ಸಿಪಲ್ ನೋಡಬೇಕೆಂದು ಜಿಯಾ ಹೇಳ್ತಾಳೆ. ಈ ಕಡೆ ಜಿನ್ಸೋ ಪುನಃ ದುಗ್ನ ನೋಡೋದಕ್ಕೆ ಆ ಪೆಟ್ ಶಾಪ್ ಗೆ ಬರ್ತಾನೆ. ದುಗ್ನ ಯಾರೋ ಅಡಾಪ್ಟ್ ಮಾಡಿದ್ದಾರೆ ಎಂದು ತಿಳಿದು ಆ ವ್ಯಕ್ತಿಗೆ ದುಗ್ನ ಕೊಡೋದಕ್ಕೆ ಹೋದಾಗ ಆ ವ್ಯಕ್ತಿ ಕೇರ್ಲೆಸ್ ಆಗಿ ಮಾತಾಡ್ತಿರುತ್ತಾನೆ. ನಾಯಿಗೆ ಹುಷಾರಿಲ್ಲದಾದರೆ 2 ಡೇಸ್ ಊಟ ಕೊಡದಿದ್ದರೆ ಸಾಕು, ರೋಗ ತಾನಾಗಿ ಸರಿಯಾಗುತ್ತೆ ಅಂದಾಗ ಜಿನ್ಸೋ ಆ ವ್ಯಕ್ತಿಗೆ ದುಗ್ನ ಕೊಡದೆ ತನ್ನೊಂದಿಗೆ ತರ್ತಾನೆ. ಹಾಗೆ ದುಗ್ನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಿರುವಾಗ ಹ್ಯಾನಾ ಫೋನ್ ಮಾಡ್ತಾಳೆ. ಹಾಗೆ ಹ್ಯಾನಾ ಮಾತಾಡ್ತಿರುವಾಗ ಅವಳು ತನಗೆ ಸರ್ಪ್ರೈಸ್ ಕೊಡುವಂತಹ ಬ್ಯುಸಿಯಲ್ಲಿದ್ದಾಳೆಂದು ನಮ್ಮ ಜಿನ್ಸೋಗೆ ಗೊತ್ತಾಗುತ್ತೆ. ಅದೇನೆಂದು ಜಿನ್ಸೋ ಎಷ್ಟೇ ಕೇಳಿದರೂ ಹ್ಯಾನಾ ಹೇಳೋದಿಲ್ಲ. ಅವರಿಬ್ಬರ ಲವ್ ಸ್ಟೋರಿನ ಹ್ಯಾನಾ ಸ್ಕ್ರೀನ್ ಪ್ಲೇ ಮಾಡೋದಕ್ಕೆ ಸೆಲೆಕ್ಟ್ ಮಾಡಿರೋದು. ಅಲ್ಲಿಂದ ಸೀನ್ ಕಟ್ ಆಗಿ ಅವರೆಲ್ಲರೂ ಆ ಸ್ಕ್ರೀನ್ ಪ್ಲೇಗೆ ರಿಹರ್ಸಲ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ಈ ಹುಡುಗಿ ನಮ್ಮ ಹ್ಯಾನಾ, ಓಯಿಲ್ ನಮ್ಮ ಜಿನ್ಸೋ. ಹಾಗೆ ಅವರ ಲವ್ ಸ್ಟೋರಿಯಲ್ಲಿ ಇರುವಂತಹ ಬ್ಯೂಟಿಫುಲ್ ಮೂಮೆಂಟ್ಸ್ ನ ರೀಕ್ರಿಯೇಟ್ ಮಾಡ್ತಿರುತ್ತಾಳೆ. ಹ್ಯಾನಾ ಹೇಳಿಕೊಟ್ಟ ಹಾಗೆ ಸ್ಟೂಡೆಂಟ್ಸ್ ಅದನ್ನ ನೀಟಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಜಿನ್ಸೋನ ಬರ್ಡೇ ಇವತ್ತು. ಜಿನ್ಸೋಗೆ ಮೊದಲ ಬರ್ಡೇ ಗಿಫ್ಟ್ ನಮ್ಮ ಓಯಿಲ್ ಕೊಡ್ತಾನೆ. ಹಾಗೆ ಓಯಿಲ್ ಜಿನ್ಸೋಗೆ ತಂದಂತಹ ಸ್ಪೆಷಲ್ ಡಿಶ್ ನ ತಿಂತಿರುವಾಗ ನನ್ನ ಓಯಿಲ್ ಈಗ ತುಂಬಾ ದೊಡ್ಡ ವ್ಯಕ್ತಿಯಾಗಿದ್ದಾನೆ, ಸಣ್ಣವನಿದ್ದಾಗ ನೀನು ತುಂಬಾ ಕ್ಯೂಟ್ ಆಗಿದ್ದೆ ಅಂತ ಹೇಳಿ ಓಯಿಲ್ ನ ನಮ್ಮ ಜಿನ್ಸೋಗೆ ಹೇಳಿ ಮಾಡ್ತಾನೆ. ಇದೇ ದಿನ ರಾತ್ರಿ ಹ್ಯಾನಳ ಸ್ಕ್ರೀನ್ ಪ್ಲೇ ಇರೋದು. ಅದಲ್ಲದೆ ಹ್ಯಾಲೋವಿನ್ ದಿನದ ಹಾಗೆ ಒಂದು ಸ್ಪೆಷಲ್ ಇವೆಂಟ್ ಸ್ಕೂಲ್ ಅಲ್ಲಿ ನಡೀತಿರುತ್ತೆ. ಈ ದೆವ್ವದ ಹಾಗೆ ವೇಷ ಧರಿಸಿರೋದು ನಮ್ಮ ಹಳೆ ಪ್ರಿನ್ಸಿಪಲ್. ಸೇಮ್ ಟೈಮ್ ಈ ಕಡೆ ಈವೆಂಟ್ ನ ನಂತರ ಪ್ಲಾನ್ ಏನೆಂದು ಜಿನ್ಸೋ ಕೇಳಿದಾಗ ಅವನ ಬರ್ಡೇ ನೆನಪಿಲ್ಲದ ಹಾಗೆ ಹ್ಯಾನಾ ಅವನೊಂದಿಗೆ ಮಾತಾಡ್ತಾಳೆ. ಇವತ್ತು ಪ್ಲಾನ್ ಏನಿಲ್ಲ, ಬೇಗ ನಿದ್ರೆ ಮಾಡಬೇಕೆಂದು ಹೇಳಿ ಹ್ಯಾನಾ ಹೋದಾಗ ಜಿಯಾ ಅವನ ಹತ್ತಿರ ಬರ್ತಾಳೆ. ನಿಮ್ಮ ಮುಖದಲ್ಲಿ ಏನೋ ಒಂದು ಬೇಜಾರಿದೆ, ಪ್ಲೀಸ್ ಅಳಬೇಡಿ ಅಂತ ಹೇಳಿ ಜಿಯಾ ಅಲ್ಲಿಂದ ಹೋಗ್ತಾಳೆ. ನಮ್ಮ ಪ್ರಿನ್ಸಿ ಅಲ್ಲಿ ಇಲ್ಲಿ ಅಂತ ಸುತ್ತುತ್ತಿರುತ್ತಾನೆ. ಪ್ರಿನ್ಸಿಗೆ ಗೇಮ್ ಇಷ್ಟ ಆದ ಕಾರಣ ಒಂದು ಆಡ್ ಜಿಯಾ ಹಾಕಿರೋದನ್ನ ಕಂಡು ಪ್ರಿನ್ಸಿಪಲ್ ಆ ಗೇಮ್ ನ ಹುಡುಕುತ್ತಾ ಆ ಸ್ಪಾಟ್ ಗೆ ಬಂದಿದ್ದು. ಆದರೆ ಇದು ಜಿಯಾಲ ಟ್ರಾಪ್ ಎಂದು ಪ್ರಿನ್ಸಿಗೆ ಗೊತ್ತಿರೋದಿಲ್ಲ. ಫಾಕ್ಸ್ ನೀವು ಇಷ್ಟು ದಿನ ಎಲ್ಲಿದ್ದಿದ್ದೆಂದು ಜಿಯಾ ಕೇಳಿದಾಗ ನನ್ನ ಹೇಗೆ ಗೊತ್ತಾಯ್ತೆಂದು ಕೇಳಿ ನಮ್ಮ ಫಾಕ್ಸ್ ಫೇಸ್ ನ ತೋರಿಸುತ್ತಾರೆ. ಈ ಕಡೆ ಫ್ರೆಂಡ್ ಮಿಸ್ ಗೆ ಬೋರ್ ಆಗಿ ಸ್ಟೇಜ್ ಅಲ್ಲಿ ಫೋರ್ಕ್ ಡ್ಯಾನ್ಸ್ ಮಾಡ್ತಿರೋದನ್ನ ತೋರಿಸಿ ಕಟ್ ಮಾಡಿದ್ರೆ ಸ್ಕೂಲ್ಗೆ ಅಂಕಲ್ ಬಂದಿದ್ದಾರೆ ಎಂದು ತಿಳಿದು ಹ್ಯಾನಾ ಮತ್ತೆ ಜಿನ್ಸು ಅಂಕಲ್ ನ ನೋಡೋದಕ್ಕೆ ಬರ್ತಾಳೆ. ಸೌಂಡ್ ಬರದಿರೋದಕ್ಕೆ ಅಂಕಲ್ಗೆ ತುಂಬಾ ಬೇಜಾರಾಗ್ತಿರುತ್ತೆ. ಹಾಗೆ ಅವಳೊಂದಿಗೆ ನನ್ನ ಗರ್ಲ್ ಫ್ರೆಂಡ್ ಇದೇ ಸ್ಕೂಲ್ ಅಲ್ಲಿ ಟೀಚರ್ ಎಂದು ಹೇಳಿ ನಾನು ಅವಳನ್ನ ತುಂಬಾ ಮಿಸ್ ಮಾಡ್ತೇನೆಂದು ಹೇಳಿ ಟೈಪ್ ಮಾಡಿ ತೋರಿಸಿದಾಗ ಹ್ಯಾನಾ ಅಂಕಲ್ ನ ಸಮಾಧಾನಿಸುತ್ತಾಳೆ. ಹ್ಯಾನಾಳಿಗೆ ಸ್ಕ್ರೀನ್ ಪ್ಲೇ ರೆಡಿ ಮಾಡೋದಕ್ಕೆ ಟೈಮ್ ಆದ ಕಾರಣ ಅಂಕಲ್ ನ ಜಿನ್ಸೋಗೆ ಒಪ್ಪಿಸಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಲೀ ಸರ್ ಎಲ್ಲಿದ್ದಾರೆ ಎಂದು ಜಿಯಾ ಫಾಕ್ಸ್ ನೊಂದಿಗೆ ಕೇಳಿದಾಗ ಗೊತ್ತಿಲ್ಲ ಎಂದು ಪ್ರಿನ್ಸಿ ಹೇಳ್ತಾನೆ. ಜಿಯಾ ಹಾಗೆ ಆ ಗೇಮ್ ನ ತೋರಿಸಿ ಈ ಅಡ್ರೆಸ್ ಕೇಳ್ತಿರುವಾಗ ಫಾಕ್ಸ್ ಅವಳ ಕೈಯಿಂದ ಆ ಗೇಮ್ ನ ಕಿತ್ತು ಅಲ್ಲಿಂದ ಓಡಿ ಹೋಗ್ತಾನೆ. ಅಂಕಲ್ ತನ್ನ ಮನಸ್ಸಲ್ಲಿರುವಂತಹ ನೋವನ್ನ ಬೊಗಳುತ್ತಾ ಜಿನ್ಸೋನೊಂದಿಗೆ ಹೇಳ್ತಿರುತ್ತಾನೆ, ಇಷ್ಟು ದಿನ ನನ್ನ ಸೌಂಡ್ ಗೆ ಪ್ರಾಬ್ಲಮ್ ಇರಲಿಲ್ಲ, ಸಡನ್ ಆಗಿ ಹೀಗೆ ಆಗಿದ್ದೆಂದು ಅಂಕಲ್ ಅವನೊಂದಿಗೆ ಹೇಳ್ತಿರುತ್ತಾನೆ. ಆದರೆ ಇದ್ಯಾವುದು ಗೊತ್ತಾಗದೆ ಜಿನ್ಸೋ ತಲೆ ಆಡಿಸಿ ಕೂತಿರುವಾಗ ಪ್ರಿನ್ಸಿಪಲ್ ಅಲ್ಲಿಂದ ಓಡಿ ಹೋಗ್ತಿರೋದನ್ನ ಅಂಕಲ್ ನೋಡೋದು. ಅವನ ಹಿಂದೆ ನಮ್ಮ ಜಿಯಾ ಸಹ ಓಡ್ತಿರುತ್ತಾಳೆ. ಪ್ರಿನ್ಸಿಪಲ್ ನ ಕಂಡ ತಕ್ಷಣ ಇವನೇ ನನ್ನ ಸೌಂಡ್ ಹಾಳು ಮಾಡಿದ್ದೆಂದು ಹೇಳಿ ಅಂಕಲ್ ಅವನ ಹಿಂದೆ ಹೋಗ್ತಾನೆ. ಈ ಕಡೆ ಸ್ಕ್ರೀನ್ ಪ್ಲೇ ಸ್ಟಾರ್ಟ್ ಆದಾಗ ಹ್ಯಾನ ಜಿನ್ಸೋಗೆ ಫೋನ್ ಮಾಡ್ತಾಳೆ. ಆದರೆ ನಮ್ಮ ಜಿನ್ಸೋ ಫೋನ್ ಪಿಕ್ ಮಾಡ್ತಿರೋದಿಲ್ಲ. ಕಾರಣ ಈ ಮೂವರ ರನ್ನಿಂಗ್ ರೈಸ್ ಇಷ್ಟೊತ್ತಾದರೂ ಮುಗಿದಿರೋದಿಲ್ಲ. ಕೊನೆಗೆ ನಮ್ಮ ಜಿನ್ಸೋ ಪ್ರಿನ್ಸಿಪಲ್ ನ ಹಿಡಿತಾನೆ. ಹಾಗೆ ನನ್ನ ಸೌಂಡ್ ನ ನನಗೆ ಕೊಡು ಅಂತ ಅಂಕಲ್ ಜೋರಾಗಿ ಕಿರುಚುತ್ತಾನೆ. ತುಂಬಾ ಸಮಯ ವೇಟ್ ಮಾಡಿ ಜಿನ್ಸೋ ಬರದಿರುವ ಕಾರಣ ಅವರಿಗೆ ಆ ಸ್ಕ್ರೀನ್ ಪ್ಲೇ ಸ್ಟಾರ್ಟ್ ಮಾಡಬೇಕಾಗಿ ಬಂತು. ಆಡಿಯನ್ಸ್ ಗೆ ಆ ಸ್ಟೋರಿ ತುಂಬಾ ಇಷ್ಟ ಆಗುತ್ತೆ. ಜಿನ್ಸೋ ಅವರಿಬ್ಬರನ್ನ ಸಮಾಧಾನಿಸಿದ ಕಾರಣ ಪ್ರಿನ್ಸಿ ಅಂಕಲ್ಗೆ ಆ ಸೌಂಡ್ ಕೊಡೋದಕ್ಕೆ ಟ್ರೈ ಮಾಡ್ತಿರುತ್ತಾರೆ. ಆದರೆ ಎಷ್ಟೇ ಟ್ರೈ ಮಾಡಿದ್ರು ಸೌಂಡ್ ಬರದಿರೋದರಿಂದ ಅಂಕಲ್ ಬಾಯಿಗೆ ಬಂದ ಹಾಗೆ ಪ್ರಿನ್ಸಿನ ಬೈತಾರೆ. ಈ ಕಡೆ ಹ್ಯಾನ ಪದೇ ಪದೇ ಜಿನ್ಸೋ ಬಂದಿರಬಹುದಾ ಎಂದು ನೋಡ್ತಿರುತ್ತಾಳೆ. ಸ್ಕ್ರೀನ್ ಪ್ಲೇ ಬೇರೆ ಮುಗಿಯಕ್ಕಾಯ್ತು. ಅಲ್ಲಿಂದ ಸೀನ್ ಕಟ್ ಆಗಿ ಸ್ಟೋರಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ ಕಾರಣ ಆಡಿಯನ್ಸ್ ಸ್ಟೋರಿನ ಎಂಜಾಯ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ಆಯಿಲ್ ಮತ್ತೆ ಫ್ರೆಂಡ್ಸ್ ತುಂಬಾ ನೀಟಾಗಿ ಸ್ಟೋರಿನ ಪರ್ಫಾರ್ಮ್ ಮಾಡಿದ್ರು. ಈ ಕಡೆ ಜಿನ್ಸೋ ಅಂಕಲ್ ನ ಅವರ ಮನೆಗೆ ಡ್ರಾಪ್ ಮಾಡ್ತಿರೋದನ್ನ ತೋರಿಸುತ್ತಾರೆ. ಅಂಕಲ್ಗೆ ತನ್ನ ಸೌಂಡ್ ಇನ್ನೂ ಸಿಕ್ಕಿರೋದಿಲ್ಲ. ಹಾಗೆ ಜಿನ್ಸೋ ಸ್ಕೂಲ್ಗೆ ಬರ್ತಿರುವಾಗ ಆ ವಿಡಿಯೋ ಒಂದು ಮೆಸೇಜ್ ಆಗಿ ಬರುತ್ತೆ. ಜಿನ್ಸೋಗೆ ಆ ವಿಡಿಯೋ ಒಂದು ಎಮೋಷನಲ್ ಗಿಫ್ಟ್ ಆಗಿರುತ್ತದೆ. ಅದರಲ್ಲಿರುವಂತಹ ಸೀನ್ ನೋಡ್ತಿರುವಾಗ ಜಿನ್ಸೋ ತನ್ನ ಲೈಫ್ ಅಲ್ಲಿ ನಡೆದಂತಹ ಟ್ರೂ ಇನ್ಸಿಡೆಂಟ್ಸ್ ನ ಯೋಚಿಸುತ್ತಾನೆ. ಅದೇ ಖುಷಿಯಿಂದ ಜಿನ್ಸೋ ಹ್ಯಾನಲ್ ಹತ್ತಿರ ಬರುವಾಗ ಹ್ಯಾನಾ ಅವನ ಹತ್ತಿರ ಬರ್ತಾಳೆ. ಸ್ಕ್ರೀನ್ ಪ್ಲೇ ನೋಡೋದಕ್ಕೆ ಬರದಿರುವ ಕಾರಣ ಹ್ಯಾನಲ್ಗೆ ತುಂಬಾ ಬೇಜಾರಿರುತ್ತೆ. ಅದನ್ನ ಕಂಡು ನನಗೆ ಮರೆಯಲಾಗದಂತಹ ಗಿಫ್ಟ್ ಇದೆಂದು ಹೇಳಿ ಜಿನ್ಸೋ ಹ್ಯಾನನ ಕಿಸ್ ಮಾಡ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ದಿನಗಳು ಕಳೆದೋಗುತ್ತದೆ. ಅಕ್ಕ ಮತ್ತೆ ಚೂಹಿನ್ ಈ ಕಡೆ ಅವರ ವೆಡ್ಡಿಂಗ್ ಡ್ರೆಸ್ ನ ಸೆಲೆಕ್ಟ್ ಮಾಡ್ತಿರುತ್ತಾರೆ. ಅಂಕಲ್ಗೆ ಅವರ ಸೌಂಡ್ ಸಿಗುತ್ತೆ. ಆದರೆ ರಿಲೇಶನ್ಶಿಪ್ ಅಲ್ಲಿ ಒಂದು ಗ್ಯಾಪ್ ಬಂದ ಕಾರಣ ಮೇಕಪ್ ರಾಣಿಯೊಂದಿಗೆ ಬಾಯ್ ಹೇಳಿ ನಮ್ಮ ಅಂಕಲ್ ಅಲ್ಲಿಂದ ಹೋಗ್ತಾರೆ. ಅಂಕಲ್ ಹೋಗೋದನ್ನ ಕಂಡು ನಮ್ಮ ಮೇಕಪ್ ರಾಣಿಗೆ ತುಂಬಾ ಬೇಜಾರಾಗುತ್ತೆ. ಬಾಯ್ ಹೇಳಿ ಬಂದರೂ ಸಹ ಮೇಕಪ್ ರಾಣಿನ ಮರೆಯೋದಕ್ಕೆ ಅಂಕಲ್ಗೆ ಆಗ್ತಿರೋದಿಲ್ಲ. ಫುಲ್ ಟೈಮ್ ಅವಳ ಬಗ್ಗೆ ನಮ್ಮ ಅಂಕಲ್ ಹೇಳ್ತಿರುತ್ತಾರೆ. ಈ ಕಡೆ ಮೇಕಪ್ ರಾಣಿ ಅಂಕಲ್ ಮಿಸ್ ಮಾಡ್ತಿರುವಾಗ ಅಂಕಲ್ ಅವಳಿಗೆ ಫೋನ್ ಮಾಡ್ತಾರೆ. ಇದರಿಂದ ಮೇಕಪ್ ರಾಣಿಗೆ ತುಂಬಾ ಖುಷಿ ಆಗುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಲೀನ ತೋರಿಸುತ್ತಾರೆ. ಪ್ರಿನ್ಸಿಪಲ್ಗೆ ಸೋಪ್ ಹಾಕಿ ಲೀ ಇರುವಂತಹ ಜಾಗ ನಮ್ಮ ಜಿಯಾ ಕಂಡು ಹಿಡಿದಿರುತ್ತಾಳೆ. ಯಾಕೆ ಬಂದಿದ್ದೆಂದು ಲೀ ಅವಳೊಂದಿಗೆ ಕೇಳಿದಾಗ ನೀವು ಹ್ಯಾಪಿ ಆಗಿದ್ದೀರಾ ಎಂದು ಕೇಳಿ ನಮಗೆ ಹೊರಗಡೆ ಹೋಗಿ ಬರೋಣ ಅಂದಾಗ ಲೀ ಅದಕ್ಕೆ ಓಕೆ ಹೇಳ್ತಾರೆ. ಹಾಗೆ ಅವರಿಬ್ಬರು ಅವರ ಹಳೆ ಜನ್ಮದಲ್ಲಿ ನಡೆಯದೆ ಹೋದಂತಹ ಆಗ್ರಹ ಈಗ ನೆರವೇರಿಸುತ್ತಾರೆ. ಆ ಲ್ಯಾಂಡ್ ಅನ್ನ ಹಾರಿಸುತ್ತಾರೆ. ಇದರಿಂದ ನಮ್ಮ ಲೀಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಅವರಿಬ್ಬರು ಅವರ ಹಳೆ ಬ್ಯೂಟಿಫುಲ್ ಮೆಮೊರಿನ ಯೋಚಿಸುತ್ತಾರೆ. ಹಾಗೆ ಆ ಸೀನ್ ಕಟ್ ಆಗಿ ಹ್ಯಾನ ಜಿನ್ಸೋನೊಂದಿಗೆ ದುಗ್ನ ವಾಕಿಂಗ್ ಕರೆದುಕೊಂಡು ಬಂದಿರುತ್ತಾರೆ. ಅವರಿಬ್ಬರ ಪ್ರಾಬ್ಲಮ್ ಈಗ ಸಾಲ್ವ್ ಆಗಿರುತ್ತದೆ. ಹ್ಯಾನ ಶಾಪ ನೀಗಿದ್ದಲ್ಲದೆ ಜಿನ್ಸೋಗೆ ಡಾಗ್ ಮೇಲಿರುವಂತಹ ಭಯ ಕಡಿಮೆ ಆಗಿರುತ್ತದೆ. ಹಾಗೆ ಅವರಿಬ್ಬರು ಪರಸ್ಪರ ಪ್ರೀತಿಸುತ್ತಾ ಹ್ಯಾಪಿಯಾಗಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತಿರೋದನ್ನು ತೋರಿಸಿ ಈ ಸೀರೀಸ್ ಎಂಡ್ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.